ಎಲ್ರಿಗೂ ನಮಸ್ಕಾರ ಮಿತ್ರರೇ. ಅದರಲ್ಲೂ ನಮ್ಮ ವರ್ಗಾವಣೆ ಆಕಾಂಕ್ಷಿತ ಶಿಕ್ಷಕ ಮಿತ್ರರಿಗೆ ನಾನು ಮಾಲ್ತೇಶ್ ಬಬ್ಬಜ್ಜಿ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮೆಲ್ಲರೂ ಸಾಕಷ್ಟು ಜನ ನನಗೆ ಕರೆ ಮಾಡಿ, ಮೆಸೇಜ್ ಮಾಡಿ, ಫೋನ್ ಮಾಡ್ತಾ ಇದ್ದೀರಾ. ಶಿಕ್ಷಕರ ವರ್ಗಾವಣೆ ಆರಂಭ ಆಗುತ್ತೋ ಇಲ್ಲ ಅಂತಕ್ಕಂಥ ತಮ್ಮ ಗೊಂದಲವನ್ನು ಹೇಳ್ಕೊಳ್ತಾ ಇದ್ದೀರಾ. ಖಂಡಿತ ವರ್ಗಾವಣೆ ಆಗೇ ಆಗುತ್ತೆ. ಕಳೆದ ಸಾಕಷ್ಟು ವರ್ಷಗಳಿಂದ ಶಿಕ್ಷಕರ ವರ್ಗಾವಣೆಗೆ ನಮ್ಮ ಹೋರಾಟ ಮೀಸಲಾಗಿದೆ. ಜೊತೆಗೆ ಮೊನ್ನೆ ಕಳೆದ 7ನೇ ತಾರೀಕು ವರ್ಗಾವಣೆ ಮತ್ತು ಶಿಕ್ಷಕರ ವಿವಿಧ ಬೇಡಿಕೆಗಳು ಜೊತೆಗೆ ವರ್ಗಾವಣೆ ಆರಂಭಿಸ್ಬೇಕಂತೇಳಿ ಮಾನ್ಯ ಇಲಾಖೆ ಎಲ್ಲ ಅಧಿಕಾರಿಗಳನ್ನು ಮತ್ತು ಸರ್ಕಾರಿ ನೌಕರ ಸಂಘದ ಪ್ರಮುಖರನ್ನು ಭೇಟಿಯಾಗಿ ಶಿಕ್ಷಕರ ವರ್ಗಾವಣೆಯಲ್ಲಿ ಕೆಲವು ಲೋಪದೋಷಗಳನ್ನು ತಿದ್ದುಪಡಿ ಮಾಡೋದ್ರ ಮುಖಾಂತರ ವರ್ಗಾವಣೆಗೆ ಚಾಲನೆ ಕೊಡಬೇಕಂತೇಳಿ ಮನವಿ ಮಾಡಿಕೊಂಡಾಗ ಸಕಾರಾತ್ಮಕವಾಗಿ ಎಲ್ಲರೂ ಸ್ಪಂದಿಸಿದರು. ಖಂಡಿತ ಈಗಾಗಲೇ ಅದರ ಪ್ರಕ್ರಿಯೆ ಮುಂದುವರಿತಾ ಇದೆ. ಜೊತೆಗೆ ನನಗೆ ಸಿಕ್ಕಿರ್ತಕ್ಕಂಥ ಸ್ವಲ್ಪ ಮಾಹಿತಿ ಪ್ರಕಾರ, ಈಗಾಗಲೇ ಅಧಿಕಾರಿಗಳು ತಿಳಿಸಿರ್ತಕ್ಕಂಥ ಮಾಹಿತಿ ಪ್ರಕಾರ, ಏನು ವರ್ಗಾವಣೆ ಮಾರ್ಗಸೂಚಿ ಆಗಲೇ ಆಲ್ರೆಡಿ ಒಂದು ತಿಂಗಳ ಹಿಂದೆಯೇ ಸಿದ್ಧತೆ ಆಗ್ತಾಯಿದೆ ಅಂತಕ್ಕಂಥ ಮಾಹಿತಿ ಬಂದಿತ್ತು. ಈಗ ಮುಂದುವರೆದು ಮತ್ತೆ ಸ್ವಲ್ಪ ಮಾಹಿತಿ ತಿಳ್ಕೊಂಡಾಗ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ಬಗ್ಗೆ ಸಿದ್ಧತೆ ಆರಂಭವಾಗಿದೆ ಅಂತಕ್ಕಂಥದ್ದು ಸಂದೇಶ ಬಂದಿದೆ. ಜೊತೆಗೆ ಮಿತ್ರರೇ, ಖಂಡಿತ ನೀವು ಯಾರೂ ಗೊಂದಲಕ್ಕೆ ಒಳಗಡೆ ಆಗಬೇಡಿ. ಎಲ್ಲ ಅಧಿಕಾರಿಗಳ ಒಂದು ಸಹಕಾರದಿಂದ ಖಂಡಿತ ಈ ವರ್ಷ ಕೂಡ ಪ್ರತಿ ವರ್ಷ ವರ್ಗಾವಣೆ ಆಗಬೇಕು. ಏನು ಸಾರ್ವತ್ರಿಕವಾಗಿ ಸರ್ಕಾರಿ ನೌಕರರ ವರ್ಗಾವಣೆ ಹೇಗೆ ಪ್ರತಿ ವರ್ಷ ಆಗುತ್ತಲ್ಲ, ಆ ರೀತಿಯಲ್ಲಿ ನಮ್ಮ ಶಿಕ್ಷಕರ ವರ್ಗಾವಣೆ ಕೂಡ ಆಗಬೇಕಂತೇಳಿ ನಮ್ಮೆಲ್ಲರ ಅಪೇಕ್ಷೆ ಇದೆ. ಈಗಾಗಲೇ ನಮ್ಮ ಶಿಕ್ಷಕರ ವರ್ಗಾವಣೆ ಕಾಯ್ದೆಯಲ್ಲೂ ಕೂಡ ಅದನ್ನು ಪ್ರಸ್ತಾವ ಮಾಡಲಾಗಿದೆ, ಪ್ರತಿ ವರ್ಷ ಏಪ್ರಿಲ್ ಮೇನಲ್ಲೇ ಮಾಡಬೇಕಂತ. ಕಳೆದ ಸಾಕಷ್ಟು ವರ್ಷಗಳಿಂದ ನಿರಂತರವಾಗಿ 2 ವರ್ಷವೂ ನಡೆದಿದೆ. ಈ ವರ್ಷ ಕೂಡ ಆಗುತ್ತೆ ಅಂತಕ್ಕಂಥ ಗೊಂದಲ ಇದೆ. ಖಂಡಿತ ಈ ವರ್ಷ ಕೂಡ ವರ್ಗಾವಣೆ ಆಗಬೇಕಂತೇಳಿ ಮತ್ತೊಮ್ಮೆ ಅಧಿಕಾರಿಗಳನ್ನು, ಸಂಘದ ಪ್ರಮುಖರನ್ನ ಭೇಟಿಯಾಗಿ ಖಂಡಿತ ವರ್ಗಾವಣೆ ಆಗಲಿಕ್ಕೆ ಒತ್ತಾಯ ಮಾಡೋದು ಖಂಡಿತ ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದು ನಮ್ಮ ಶಿಕ್ಷಕರ ವರ್ಗಾವಣೆ ವೇದಿಕೆಯಿಂದ ತಮಗೆ ಈ ಮೂಲಕ ತಿಳಿಸಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು ಮಿತ್ರರೇ.